ಅವ್ನ್ ಬಾರಿ ಮಾಡ್ಯಾನ ಪ್ಲಾಟ್. ಅವನ ಡ್ರೈನೇಜ್ ಅದು ಇದು ಬಾರಿ ಮಾಡ್ಯಾನಪ್ಪ. ಕುಂಡ್ರಂ ಬಾ, ತಿರ್ಗ್ಯಾಡ್ ತಿರ್ಗ್ಯಾಡ್ ಸಾಕಾಯ್ತು. ಒಂದ್ 10 ಮಿನಿಟ್ ಕೂತ್ ಹೋಗುನು ಮಾರೇ. ನಾವು ಪ್ಲಾಟ್ ಬಾರಿ ಮಾಡ್ಯಾನ. ಯಪ್ಪ.
ಮತ್ತೆ ಗೌಡಪ್ಪ, ಏನ್ ನಡ್ದದ?
ಏನಿಲ್ಲಪ್ಪ, ಸಂಡೇ ದಿನ ಒಮ್ಮೆ ಪಾರ್ಟಿ ಗಿಟಿ ಮಾಡ್ಬೇಕು ಅಂತ ಮಾಡಿದ್ದೆ.
ಏನ್ ಬರೇ ಮಾತ್ ಹೇಳ್ತಪ್ಪ ಇವತ್ತು.
ಸುಮ್ ತಿರ್ಗಾಡುವಪ್ಪ.
ನೀ ಏನ್ ಮಾಡ್ತೀಯ?
ಸುಮ್ ತಿರ್ಗಾಡುದು.
ಅಲ್ಲಿ ನೋಡಲ್ಲಿ, ಅಲ್ಲಿ ನಿಂಗೆ ಕೂತ ನೋಡಲ್ಲಿ.
ಹೌದಲ್ಲ?
ನಡ್ರಿ, ಅಲ್ಲಿ ಹೋಗಮ್ ನಡ್ರಿ. ನಡ್ರಿ.
ಮತ್ತ ಅವ ಕೂತ್ರ ನಾವು ಹಂಗೆ ಕುಂದ್ರಾಗ ಬಂದಿಲ್ಲ.
ನಡ್ರಿ, ಜೋರ್ ಆಗುಣ ಅವನಿಗೆ. ಏ ನಿಂಗು, ಏನ್ ಹಿಂಗ್ ಕೂತಿಯಲ್ಲ?
ಏನ್ ಒಬ್ಬವನೇ ಕೂತಿಲ್ಲ ಹಿಂಗ?
ತಿರ್ಗಾಡತ್ತಿದ್ದಪ್ಪ, ಕಾಲ್ ನುಸಾತು ಕೂತೆ.
ಮತ್ತೇನ್ ದೋಸ್ತ, ಏನ್ ನಡ್ದದ?
ಹೇಳ ದೋಸ್ತ.
ಮತ್ತೇನ್ ದೋಸ್ತ, ಬಾರಿ ಗಿಡ ಹಿಡ್ದಿ ಬಿಡು ತಂಪಿಗೆ.
ಚಲೋ ಅನಸ್ತಪ್ಪ ಕೂತೇನಿ.
ಮನಾಡ್ ತಂಪು ಐತ್ ನೋಡಪ್ಪ ಇಂತ ಬಿಸಿಲಾಗ.
ಹಾ.
ಹಾ, ನೀವ್ ಏನ್ ಮಾಡತ್ತೀರಿ?
ನಾವೇನಿಲ್ಲ ನೋಡಪ್ಪ. ಸಂಡೆ ಐತಿ, ಸುಮ್ಮ ಎಲ್ಲಾರ ಹೋಗ್ಬೇಕು ಅಂತ ಬಂದೆವು.
ನಾಲ್ಕೇ ಮಂದಿ ಬಂದ್ರಪ್ಪ, ಅವನಿಗೇನ್ ಬಿಟ್ಟು ಬಂದ್ರಿ?
ಯಾರಪ್ಪ?
ಅವ ಅದಾನಲ್ಲಪ್ಪ ಜೋಗಿ.
ಜೋಗಿ?
ಹಾ.
ಜೋಗಿ ಹೇಳತಿ, ಇವತ್ತು ಯಾರ್ಯಾರ ಕಂಪೌಂಡ್ ಹಾರ್ಲಕ್ ಹೋಗ್ಯಾನೋ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ.
ಅವನು ಕಂಪೌಂಡ್ ಬಾಳ ಹಾರ್ತಾನ.
ಸಿದ್ದೇಶ್ವರ ಗುಳಿ ಅದು.
ಅಲ್ಲಿ ಬೇಕಾದ್ರೆ ಮೈದೈತಿಪ್ಪ.
ನಮ್ಮ ಅಮಲ್ ಕೊಲೆ ತಿರ್ಗಾಡತ್ತದ.
ಹ್ಮ್
ಎಲ್ಲಿ ಕಾಣಿದ್ರೆ ಮೈದ್ ಬಿಡ್ತಾನ.
ಅವ ಹಂಗೆ ತಿರ್ಗಾಡ್ತಿರ್ತಾನ. ಅದ್ರ ಜೋಡಿ ಇದೊಂದ್ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಇವತ್ ಏನ್ ಬಗ್ಗೆ ನಮ್ ಜೋಡಿ ಬಂದದ.
ಹೌದು, ಅವನು ಇರ್ತೈತಿ ಅವನು.
ಹಾ.
ಎಲ್ಲಿ ಹೋಗ್ಯಾನ?
ಹೌದ್ರಿ.
ಎಲ್ಲಿ ಬರ್ತಾನ ಬರ್ತಾನ, ಅವ ಎಲ್ಲಿ ಹೋತಾನ? ನಮಗ್ ಬಿಟ್ಟು ಎಲ್ಲಿ ಹೋತಾನ?
ಇಲ್ಲ, ಬಿಟ್ಟು ಇವತ್ ಯಾಕ ಬಿಟ್ಟು ಬಂದಿಲ್ಲ, ಅದಕ್ ನಾವು ಜರ ವಿಚಾರ
ಬಿಟ್ಟು ಇರೋರಲ್ಲ ನಾವು.
ಏ ಒಮ್ಮೆ ಏನ್ರ ಕೆಲಸ ಪಲ್ಸ
ಹೇಳ್ಬೇಕಾಯ್ತು.
ಹಾ, ಅವ್ರು ಕುಚ್ಕು ದೋಸ್ತರ ಅದಾರ್ರಿ, ಏನ್ ಬೇಕಾದ್ ಮಾಡ್ತಾರ.
ಇರ್ತಾವ.
ಆದ್ರೂನು ಸ್ವಲ್ಪ ಅವ ಕಂಪೌಂಡ್ ಗಿಂಪೌಂಡ್ ಬಾಳ ತಿರ್ಗಾಡ್ತಿರ್ತಾನ, ಅವನಿಗೆ ಅವ ಸಪೋರ್ಟ್ ಮಾಡ್ತಿರ್ತಾನ, ಅದಕ್ಕೆ ಕೇಳ್ಬೇಕಾಯ್ತ್ರಿ ಅಷ್ಟೇ, ಮತ್ತೇನು.
ಏ ಮತ್ತ ಎತ್ರ ಇರ್ತದ, ಮತ್ತ ಅವನಿಗೆ ಒಬ್ಬನೇ ಹೆಂಗ್ ಏರ್ತಾನವ?
ಹೌದು.
ಹಾ,
ನಾವ್ ಏರ್ಸ್ಲಾಕ್
ನೀವ್
ಬರಾಬ್ಬರಿ.
ಬೇಕೇ ಅದ ಮತ್ತ.
ಯಾವಸ್ತೀರನ ಅವ್ರಿಗೆ?
ಹಾ.
ಹಾ, ಬರ ಬರ ಬರ.
ಎತ್ತೈತಿ ಅನ್ಸ್ತ ಅಂದಂಗ ಐತಿ.
ಹಾ.
ಚಲೋ ಹಿಡ್ದಾರಪ್ಪ ಇಬ್ರು ಕೂಡಿ, ಇವ ಎತ್ತುದು ಅವ ಏರುದು.
ನೋಡ ಹಿಡ್ಸೋದು.
ನಿಮಗ್ ಎಟ್ಟು ಉರುಳಾಗತ್ತದಲ್ಲೋ?
ಹಾ.
ಆ?
ಅವನು ಆ ನಿಂಗೆ ಎಲ್ಲವನ ನಿಂಗೆ ಲವ್ವರ ಮಾದಿ ಬಂದಾಳ. ಇದೊಂದು ಜಿಗಿಬೇಕೇನಿಗೆ? ಇದು ಫಸ್ಟ್ ನಿಂಗೆ ಹೇಳ್ಬೇಕು ಈಗ, ಮಾದಿ ಅವ್ನ ಲವರ್ ಬಂದಾಳ ಅಂತೇಳಿ. ಹುಡುಕ್ಯಾಡ ನೋಡಿ ಎಲ್ಲದ ನಿಂಗೆ ಅವ. ಅವನ ಅವನ ಮಕ್ಕಳು ಇಲ್ಲಿ ಕೂತಾರ ನೋಡಿ, ಅಲ್ಲಿ ಐದು ಮಂದಿ ನನಗ್ ಬಿಟ್ಟೆ ಕೂತಾರ. ನಿಂಗೇನು ಅಲ್ಲೇ ಅದಾನ. ನಿಂಗ್ಯಾಗ ಮಾದಿ ವಿಚಾರ ಹೇಳ್ಬೇಕೀಗ. ಮಗ ಫುಲ್ ಖುಷಿ ಆಗ್ಬಿಡ್ತಾನೆ. ಹಂಗೆ ಪಂಗೆ ಹರ್ಕೊಂಡ್ರೆ ಹರ್ಕೊಂಡೆ. ಬಾಯ್. ಏ ನಿಂಗೆ ಮಾದಿ ಬಂದಾಳ, ಮಾದಿ ಮಾದಿ ಬಂದಾಳ, ಮಾದಿ ಮಾದಿ ಬಂದಾಳ, ಮಾದಿ ನಿಮ್ಮ ಮಾದಿ ಬಂದಾಳ. ಏ ದಾನ್ ದಾನ್ ಹೇಳ. ಅವನು ಬರೀ ಹೆಸರೇ ಕೇಳಿಟ್ಟು ಖುಷಿಯಾಗಿಲ್ಲ.
ಮಾದಿ ಬಂದಾಳು.
ಮಾಡ್ತೀನಿ ಬಾ, ನೀನು ಭೇಟಿ ಮಾಡ್ತೀನಿ.
ಅರೆ ಬಾರಿ ದೋಸ್ತ, ನನ್ನ ಲವರ್ ಬಂದ ಅಂತ ಹೇಳಕ್ ಬಂದಿಲ್ಲ.
ನಿನ್ ಲವರ್ ಬಂದ ಅಂತ ಬಂದ ಮಾಡಿ ನೀ. ನಿನ್ ಲವರ್ ಜೋಡಿ ನಮ್ಮ ಲವರ್ ಬಂದಾಳ, ನಮ್ಮ ಲವರ್ ಬಂದಾಳ, ನಮ್ಮ ಲವರ್ ಬಂದಾಳ. ಅಕ್ಕಿ ಗೆಳತಿ.
ಹಾ, ರಂಗಿ.
ರಂಗಿನ ಬಂದ ಅವನು ರಂಗಿ ಅವನಿಗೆ. ಅಕ್ಕಿ ನಿಂಗೇನ್ ಲವರ ಮಾದಿ ಅವ ಖುಷಿ ಆಗ್ಬೇಕು. ಇವು ಉಸು ಯಾಕೆ ಖುಷಿ ಅಲ್ಲತ್ತವು? ಏನ್ ಲಪಡೆ ಅಬ್ಸರಿ ಇವ್ರ ಮಕ್ಕಳು? ಆ ದಾಮ್ ದಾಮನಿ ಏನೋ ಗದ್ದಲ್ ನಡ್ದೈತಿ ಇದು. ದಾಲ್ ಮೇ ಕುಚ್ ಕಾಲಾ ಹೇ, ಹುಡುಕ್ಯಾಡೋಣ ಅದ.
ಮಾಡಿ ಬಂದ ಹೇಳ್ದವನ್ಗೆ ಏ ಜೋಗಿ ಬಾರೋ.
ಬರ್ತೀನಿ ಬರ್ತೀನಿ. ಏನ್ ನಡ್ಸಿರಿ ನೀವು ಒಟ್ರಿ ಇಲ್ಲಿ? ಹಾ.
ಮಾರಿ ಬಂದ ಖುಷಿಲಿ ಬಂದ ಹೊಂಟೇವಿ.
ಯಾಕೋ?
ಹ್ಮ್.
ಮಾದಿ ಲವರ ಇವ.
ಹಾ.
ಇವ ಖುಷಿ ಆಗ್ಬೇಕು.
ಜೋಗಿ, ಮಾದಿ ಲವರ್ ನಿಂಗೆ ಅಲ್ಲ, ನಾ.
ಹಾ.
ಏ, ನೀ ಯಾಕು? ನಾ ಅದೇನ್ ನಾ
ಹಾ.
ಮಾರ ಅವನ್ ತಿಳ್ಕೊಗತ್ತೆ ಎನ್ನಿ.
ಏ ಮಕ್ಕಳೇ, ನಿಮ್ಕಿಂತ ಮೊದಲ್ ನಾ ಅದಿನಕಿ ಲವರ್.
ಹಾ.
ಹಾ, ದುನಿಯಾದ ಖರ್ಚು ಮಾಡಿ ನಾಕಿ ರೊಕ್ಕ.
ಏ.
ಅಂತೋರು ನೀವು. ಹಾ, ನಾ ಇಟ್ಟೆಲ್ಲ ಖರ್ಚು ಮಾಡಿ ಇಟ್ ಹಾಳಾಗಿದ್ ಯಾರ ಸಂಬಂಧ?
ಯಾಕ? ಹಾ.
ಅಕ್ಕಿನ ಸಂಬಂಧ ನಾನು ಹಾಳಾಗಿದ್ದು. ನೀವೆಲ್ಲ ನನ್ ಲವರ, ನನ್ ಲವರ, ನನ್ ಲವರ ಅಂದ್ರ ನನ್ ಲವರ್ ಎಲ್ಲ ಹೋದಳು ಅಕ್ಕಿ? ಇಟ್ಟೆಲ್ಲ ಹಾಳಾಗಿ ಅಕ್ಕಿನ ಸಂಬಂಧ.
ಮುಂದ್ ಬಾ.
ಅವನ ಆಕಿಗೆ ಯಾರ್ ತೊಲಿ ಬಂಗಾರ ಚೈನ್ ಹಾಕಿನಿ, ಇಟ್ಟೆಲ್ಲ ಮಾಡಿ. ನೀವು ಒಬ್ರೇ ಯಾವ್ರೇ ನನ್ ಲವರ್ ಅಂದ್ರ ಕಾಲನ್ ಮ್ಯಾಟ್ ತಗೊಂಡ್ ಹೊಡಿತೀನಿ. ಈ ಬೂಟ್ ಅದಾವತ್ ಬಿಟ್ಟಿ ನಿಮ್ಗೆ ಎಲ್ಲರಿಗೆ.
ಹಾ.
ಏನ್ ಹೇಳ್ತೀನಿ, ಹುಷಾರ. ಏನ ಅವನವನ ನಿನಗೆ ಅವನವನ ಆಂಡ್ರಾಯ್ಡ್ ಹರಿದಿದ್ ಆಂಡ್ರಾಯ್ಡ್ ಹಾಕೊಂಡಿಕೆ ನಮ್ ಜೋಡಿ ಅಡ್ಡಾಡಿ ಜಳಕ ಮಾಡಿ, ಈಗ ನೀ ಯಾರ್ ತಲಿ ಬಂಗಾರ ನೀ ಕೊಡ್ಸಿ ಯಾಕೀಗ? ಅಕ್ಕಿನ ಸಂಬಂಧ ನಾನು ಹಂಡ್ರೋಡ್ ಹಾರ್ಕೊಂಡ್ ತಿರ್ಗಾಡ್ಲಾತಿದ್ದು.
ಆ.
ಹಾ.
ಹ್ಮ್. ಏನು ಏನ್ ನಿಮ್ಮದು? ಹಾ, ಏನ್ ನಡ್ಸಿರಿ ನೀವು? ನನಗ ತಲಿ ಬೌ ಅನ್ನೋದು ದಮ್, ಒಂದ್ 5 ನಿಮಿಷ ದಮ್.
ನಡ್ಸದೇನೈತಿ?
ನೀವ್ ಏನ್ ಹಸಿರಿ? ತಲಿ ನಂದು ಗುಯ್ ಗುಯ್ ಅನ್ನತೈತಿ. ಎಲ್ಲಾರು ನನ್ ಲವರ ನನ್ ಲವರ ಅನ್ನತ್ತೀರಿ. ನಿಂಗೆ ನಿಂದೇನು? ನಿನಗೆ ಯಾವಾಗ ಇಟ್ಲು ಗೂಟ?
ನನಗೇ ಗೊತ್ತಿಲ್ಲ ದೋಸ್ತ, ನನಗೂ ಏನ್ ತಿಳಿಯಾಕತ್ತಿಲ್ಲ ದೋಸ್ತ.
ಹ್ಮ್.
ನನಗ ಒಬ್ನಿಗೆ ಲವ್ ಮಾಡ್ಯಾಳ ನಾ ತಿಳಿದೀನಿ, ಈ ಊರೆಲ್ಲ ಮಾಡ್ಯಾಳ.
ದಮ ಏ ದಮ, ನಿಮ್ದು ಒಟ್ಟರದ ಕತೆ ಕೇಳ್ತೀನಿ. ಒಬ್ಬೊಬ್ಬೊಬ್ಬೊಬ್ಬರು ಹೇಳ್ರ. ನಾನು ಬ್ಯಾರೆ ಬ್ಯಾರೆ ಏನಾರ ಹೇಳಿದ್ರಿ ನಿಮಗ ಕಾಲ ಮರಿ ಅಲ್ಲ, ಬೂಟ್ ಮರಿ ಅಲ್ಲ, ಹಂದಿ ಮರಿ ತಂದು ಹೊಡಿತೀನಿ. ಮತ್ತ ಅಲ್ಲಿ ಕಟ್ಟಿ ಕುಡುಂ ಬಾರಿ, ಅಲ್ಲಿ ಕಟ್ಟಿ ಕುಡುನು ಬಾ. ಬಾ ಅಲ್ ಬಾ ಅಲ್ ಬಾ ಅಲ್ ಬಾ. ಬರ್ರಿ, ನಡಿ ಬಾ. ನೋಡ, ಒಬ್ಬ ಮಾದಿಗೆ 12 ಮಂದಿ ಲವರ್. ಅರೆ ಕ್ಯಾ ಚಲ ರೀ ಕಿರಿಕಿರಿ ಕಾಮಾಯ್.
ಏ ನಾದಿನಿ, ಏ ನಾದಿನಿ.
ನಾ ಹೇಳ್ತೀನಿ ಫಸ್ಟ್ ನಾ.
ಏಯ್ ಏ, ನಿಮ್ದು ನ್ಯಾಯ ಬಗೆಹರ್ಸಕ್ ಬಂದಿನ.
ಏ ಬಾ ಜೋಗಿ ಕುಂದ್ರ.
ಕೂತಾರೆ ಇಲ್ಲಿ. ಬಾಳೆ ಪಾಳೆ ಹತ್ರ ಹೊಟ್ರು.
ಬಾರ ಕುಂದ್ರ, ಬಾ ಕುಂದ್ರ.
ಪಾಳೆ ಹತ್ರಿ.
ಕುಂದ್ರ ಕುಂದ್ರ.
ಬಾರ ಮಾರ, ನೀನೇ ಬಾ.
1 2 3 ಪಾಳೆ ಹತ್ರಿ.
ಏ ನಾ ಫಸ್ಟ್.
ನಾ ಫಸ್ಟ್. ಏ, ನಾ ಫಸ್ಟ್.
ನಾ ಫಸ್ಟ್.
ನಾ ಮುಂದ್ ಬಂದಿ.
ಏ ಅವ್ನು ಇಲ್ಲಿ ಜಗಳ ಆಡ್ತಿರಲ್ಲ.
ನಾ.
ಏ ಏ ಏ ಏ ನೀವು ಮುಂದೆ ಬಾ.
ಏ, ನಾ ಫಸ್ಟ್, ನಾ ಫಸ್ಟ್, ನಾ ಕೊಡ್ತೇನೆ.
ಏ ಅವ ನೋಡವ ಹೆಂಗ್ ಕೂತಾನಲ್ಲಿ ಸಿನ್ಸಿಯರ್ಲಿ.
ನಾ ಫಸ್ಟ್ ನಾ.
ಗುಡ್ ಬಾಯ್.
ನಾ ಕುಂದ್ರಲ್ಲ.
ಹೆಂಗ್ ಕೊಂಡ್ರಿ? ಹ್ಮ್.
ಹಾಜರಿ ತೋತಿನ. ಕರಿಗೌಡ, ನೀ ಹಮಾಲಿ ಮಾಡಕ್ ಹೋಗಿದ್ದೇನ?
ಹೇಳೋಣ ಹೇಳೋಣ ಹೇಳೋಣ.
ಇಲ್ಲ.
ಮತ್ ಹಿಂಗ್ಯಾಕ್ ಕೂತಿ? ಹೇಳ.
ಎಲ್ಲ ಮಾದಿ ಮಹಿಮೆ.
ಹಾ, ಹೇಳ ನಿನ್ನ ಸ್ಟೋರಿ ಹೇಳ. ನಿನಗೆ ಹೆಂಗ್ ಬಿದ್ದಳು ಮಾದಿ?
ಏನ್ ಹೇಳಿ ಮಾರ ಆಕಿಂದ ಸ್ಟೋರಿ.
ಹ್ಮ್.
ಒಂದ್ ಬಿಜಾಪುರ ಸಾತಿಲ್ ನಂದು.
ಹ್ಮ್.
ಗೋಳ್ಮಠ, ಬಾರಾಕಮಾನ, ತೋಬಾ ತೋಬಾ.
ಎಲ್ಲಾ ತಿರ್ಗಾಸ್ಬಿಟ್ಟಿ.
ಎಲ್ಲಾ ತಿರ್ಗಾಡ್ಸಿನಿ. ನಾನ್ ಹಂಡ್ರೆಡ್ ಹರಿದನ್ನಲ್ಲ ನಮ್ ದೋಸ್ತ, ಅದಕ್ ಕಾರಣನೂ ಅಕ್ಕಿನಿ.
ಹ್ಮ್ ಹ್ಮ್. ಇಟ್ಟೆಲ್ಲ ಕತೆ ಐತಾ ನಿಂದು? ಹ್ಮ್, ಆಯ್ತು, ನೀ ಹೇಳಪ್ಪ. ಒಟ್ರೆ ಅದೇ ಬಿಡ್ರಿ, ನಾ ಪಾಳೆ ಪ್ರಕಾರ ಹೇಳ್ಬೇಕಾಯ್ನ.
ನಂದು ನಾ ಆಟೋ ಹೊಡಿತಿದ್ದೆ ಅವಾಗ.
ಹ್ಮ್.
ಅವಾಗ ನನ್ನ ಆಟೋದಾಗೆ ಬರ್ತಿದ್ಲಕ್ಕಿ ದಿವ್ಸ.
ಹ್ಮ್.
ಅವಾಗ ಇದಾಗಿತ್ತು. ಆಕಿನ ಸಂಬಂಧ ಬುತ್ನಾಕೇರಿ, ಬೇಗಂ ತಲಾವ್ ಎಲ್ಲಾ ತೊಗೊಂಡ್ ತೊಗೊಂಡ್ ತಿರ್ಗಾಡಿ ದುನಿಯಾದ ಖರ್ಚು ಮಾಡಿನ ಆಕಿಗೆ.
ಅಲ್ಲ ಅವ್ನು.
ದಂಧಾ ಬೇಕಿಸಿದ ಕೆಲ್ಸ ಬಗಸಿ ಬಿಟ್ಟು ಆಕಿ ಹಿಂದೆ ತಿರ್ಗಾಡಿನ ಆಟೋ ತೊಗೊಂಡ್ ತೊಗೊಂಡು.
ಬಾ, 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 ಬಾ.
ಹಾ, ಇವಾಗ ಮಕ್ಕಳ್ರ ಅಂತಾರ ನನ್ ಲವರ್ ಅಂತೇಳಿ.
ನೀ ಆಟೋ ಹೊಡಿಯೋದ್ ಬಿಟ್ಟು ಇದೇ ಮಾಡಿ ಚಂತಾನೆ.
ಬರೇ ಇದೇ ಮಾಡಿದ ಖರ್ಚು ದುನಿಯಾದ ಹಾಳಾಗೈತಿ ನಾ ಅದ್ರಾಗ.
ಹ್ಮ್. ನೀ ಹೇಳಪ್ಪ, ನಿನಗೂ ಬಿದ್ಲ ಹಾಕಿ?
ಹಾ ಹ್ಞೂ, ಮತ್ತೆ ಜೋಗಿ ಸೈಕಲ್ ತಗೊಂಡ್ ಅಡ್ಡಾಡ್ಸಿನ ಆಕಿ ಪೂರಾ ಬಿಜಾಪುರ್ ಪೂರಾ ರೌಂಡ್ ಹೊಡ್ದಿನಿ. ಹಳಿ ಗೋಳ್ ಮುಟ್ ತೋರ್ಸಿನ ಆಕಿ ಸೈಕಲ್ ಮೇಲ್ನ. ಈ ಮಕ್ಳು ಈಗ ಬಂದಾರ, ಇವತ್ ಹೇಳಕತ್ತಾರ.
ಸೈಕಲ್.
ಆದ್ರೇನು ಖರ್ಚು ಮಾಡಿಲ್ಲ ನಾ ಇವ್ರಂಗ್ ಫಾಲ್ತು.
ಹಾ ಹಾ, ಸುಮ.
ನಾ ಸೈಕಲ್ ಮೇಲೆ ತಗೊಂಡು ಪಿಕ್ಚರ್ ಅಂಬಾರಿ ಪಿಕ್ಚರ್ ಫ್ಯಾನ್ ನಾವ್ ಇಬ್ರು.
ಹೌದನ?
ಹಾ, ಸೈಕಲ್ ಮೇಲೆ ಅಡ್ಡಾಡಿ ಹಳಿ ಗೋಳ್ ಮುಟ್ ತೋರ್ಸಿನ ನಾ ಆಕಿಗೆ.
ಪಿರಿ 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 ತಿರುಗಿ ಅಂದಂಗಾಯ್ತು.
ಕಂಡಪಟ್ಟಿ. ಈ ಮಕ್ಕಳಿಗೆ ಏನ್ ಗೊತ್ತದ ನಮ್ ತ್ರಾಸ? ಈಗ ಏನ್ ಹೇಳ್ದೆ ಅಲ್ ಜೋಗಿ, ಇದು ಎಲ್ಲಾ ಸತ್ಯ ಘಟನೆ ಇದು.
ಹ್ಮ್.
ಈ ಮಕ್ಕಳು ಸುಳ್ಳು ಹೇಳಕತ್ತಾರ, ಇವ್ರದ್ದು ನಂಬೇಡ.
ಹಾ.
ಮಾದಿ ಎಲ್ಲಿದ್ರು ನಲ್ಲವರೇ ಆಕಿ.
ಅಂಬಾರಿ ರಾಜ ಎನ್ನಿ ಅಂಬಾರಿ.
ಹ್ಮ್.
ಮುಗಿತಾ ನಿಂದು ಎಲ್ಲ? ನಿಂದೆ ಖರೇನ?
ನಂದೇ ಖರೆ, ಇವ್ರೆಲ್ಲ ಸುಳ್ಳು.
ಏನದಿರೋ? ಏ, ನೀ ಹೇಳಪ್ಪ ಆದಸ್ತ.
ದಿನ ನಮ್ದು ಅಂಗಡಿಗೆ ಬಂದ್ ಹೋಗ್ತಿದ್ವು ಅಣ್ಣ, ಅವಾಗೆ ಬಿದ್ದಾಳ ನನಗ.
ಹಾ.
ಏನ್ ಪೂರಾ ಖಾಲಿನೇ ಆಗೇನ್ ನೋಡಿ ಈಗ.
ಅದಕ್ಕೆ ಚಾವಿ ಹಾಕಿ ನೀ ಅಂಗಡಿ ಅದನ?
ಹೌದು ಅಣ್ಣ.
ಅಲ್ಲ ಇಲ್ಲ ಇಲ್ಲ, ನಿನಗೂ ಬರೋಬ್ಬರ ಇಟ್ಟಾಳ.
ಹ್ಮ್.
ನಿಂಗೆ ಇದು ಎಲ್ಲಾರ ಕತಿನೇ ಬ್ಯಾರೆ ಮಾಡ್ತು, ನಿಂದಂತೂ ನನಗ್ ಗೊತ್ತೈತಿ. ಇನ್ನು ಅವ್ರಿಗೆ ಇಟ್ಟ ನೀನೇ ಹೇಳ್ಬಿಡು ಹೋಲಿ.
ನಾ ಏನ್ ಹೇಳಿರಿ? ಅವನು ತಗೊಂಡ್ ತಿರ್ಗಾಡಿ ನನ್ನ ಆತಾನ, ಇವನು ತಗೊಂಡ್ ತಿರ್ಗಾಡಿ ನನ್ನ ಆತಾನ, ಇವನು ತಗೊಂಡ್ ತಿರ್ಗಾಡಿ ನನ್ನ ಆತಾನ. ಎಲ್ಲರಿಗೂ ಟೈಮರೇ ಯಾವಾಗ ಕೊಟ್ಲಿ? ಎಲ್ಲಾರು ಕೂಡ ತಿರ್ಗಾಡಿದ್ಲರಿ ಯಾವಾಗ? ನಾರೇ ಆಕಿ ಆಲಿಮಟ್ಟಿ, ಕೂಡಲ್ ಸಂಗಮ ಈ ಕಡೆ ಎಲ್ಲ ತಗೊಂಡ್ ತಿರ್ಗಾಡೀನಿ.
ಹ್ಮ್.
ನನಗೇರೆ ಏನ್ ತಿಳಿಯವಲ್ತು.
ನನಗ್ ಗೊತ್ತೈತಿ ನೀ ಎಲ್ಲೆಲ್ಲಿ ತಿರುಗಾಡಿ ಅಂತ ಹೇಳಿ.
ಮತ್ ಇವ್ರ ಟೈಮ್ ಯಾವಾಗ ಕೊಟ್ಲಕ್ಕಿ?
ಏ ಏ, ತೋ ತೋ ತೋ.
ನಾನು ಕೇಳೀನಿ ಎರಡ್ ಮೂರ್ ಕತಿ. ಆ ಒಬ್ಬನಿಗೆ ಇಬ್ಬನಿಗೆ ಸೇರಿಸಿ ಮಳೆ ಮಾಡಿರ್ತಾವು. ಇವು ಒಮ್ಮೆ ಐದು ಬಿದ್ದವಲ್ಲ ಬುಟ್ಟಿಗೆ. ಅದು ಚಡ್ಡಿ ದೋಸ್ತಗಳಿಗೆ ಮಳೆ ಮಾಡ್ಯಾಳ ಅಂದ್ರ ಬಾರಿನೇ ಅದಾಳಕಿ. ಆ ಮಾದಿ ಅಗರಿಲ್ಲಕ್ಕಿ ಮಾದಿ. ಹೆಂಗದ ನೋಡು ಉಸುರು. ಮಂಗ್ಯಾಗ ಬಿಟ್ಟ ನೋಡಕಿ ಗಾಯಕ್ ಸಿಕ್. ಹೆಂಗ ನೋಡು, ಮತ್ ಮಂಗ್ಯಾಗ ಹೆಂಗ್ ನಿಂತಾವ ಉಸು.
ನಿಂಗೆ ಆಕಿ ಮಾದ್ ಹೋದ್ರ ಹೋಗೋಳಕ್ಕೆ, ನಮಗ್ ದೋಸ್ತಿ ಬೇಕ್ ದೋಸ್ತಿ.
ಹ್ಮ್.
ಆಕಿನ ಸಂಬಂಧ ದೋಸ್ತಿ ಯಾಕೆ ಕೆಡ್ಸೋಣ? ನಡ್ರಿ ಹೋಗೋಣ.
ನಡ್ರಿ, ನಾವ್ ಹೋಗೋಣ.
ನಡ್ರಿ ಅಲ್ಲೇ ಗಿಡದ ನೆರಳಿಗೆ.
ಏಯ್, ನಾನು ಇಲ್ಲ, ನಾ ಶೇಂಗಾರಿ ಗೊತ್ತಿಲ್ಲ, ನಾನು ಬರ್ತೀನಿ ದಾಮು. ಏ ದಾಮು, ನಾನು ಬರ್ತೀನಿ, ನನಗೂ ಬಿಟ್ಟು ಹೊಂಟ್ರನ? ಈ ಮಕ್ಕಳು ನೆಲಕ್ ಬಿದ್ರು ಮೀಸಿ ಮಣ್ಣಾಗಿಲ್ಲ ತರ. ಅಕ್ಕಿ ಹೋದ್ಲಪ್ಪ. ದೋಸ್ತಿ ಗಟ್ಟಿ ಮಾಡ್ತಾರ ದೋಸ್ತಿ. ನೋಡಿ, ನಿಮ್ ದೋಸ್ತಿ 2 ದೋಸ್ತಿ ಗಟ್ಟಿ ಇರ್ತೈತಿ.